ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾನು ಕಾಮನ ಹುಣ್ಣಿಮೆ ಅನ್ನುವಂತಹ ಕಾದಂಬರಿಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. Nataraj huliyar ಇವರು ಬರೆದಂತಹ ಕಾಮನ ಹುಣ್ಣಿಮೆ ಈ ಕಾದಂಬರಿಯಲ್ಲಿ ಮೊದಲ ಪ್ರಶ್ನೆ ನೋಡ್ತಾ ಹೋಗೋಣ. ಕಾಮನ ಹುಣ್ಣಿಮೆ ಕಾದಂಬರಿಯ ಚಂದ್ರುವಿನ ಪಾತ್ರವನ್ನು ಪರಿಚಯಿಸಿರಿ ಅಥವಾ ನಗರಕ್ಕೆ ಬಂದ ಬಳಿಕ ಚಂದ್ರನು ಹೊಸ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ನೆರವಾದ ಅಂಶಗಳ ಕುರಿತು ವಿವರಿಸಿರಿ ಅಥವಾ ಸ್ತ್ರೀಪರ ನಿಲುವುಗಳು ಚಂದ್ರುವಿನ ವ್ಯಕ್ತಿತ್ವವನ್ನು ಪ್ರಭಾವಿಸಲು ಕಾರಣವಾದ ಅಂಶಗಳ ಕುರಿತು ಚರ್ಚಿಸಿರಿ. ಉತ್ತರ ನೋಡಿ, ಈ ಮೂರು ಪ್ರಶ್ನೆಗೂ ಮುಂದೆ ಹೇಳಲಿರುವಂತಹ ಉತ್ತರವನ್ನೇ ನೀವು ಬರೆಯಿರಿ ವಿದ್ಯಾರ್ಥಿಗಳೇ. ಉತ್ತರ: ಕಾಮನ ಹುಣ್ಣಿಮೆ ಈ ಕಾದಂಬರಿಯಲ್ಲಿ ಬರುವಂತಹ ಪ್ರಮುಖ ಪಾತ್ರ ಚಂದ್ರು. ಈ ಕಾದಂಬರಿಯ ಮುಖ್ಯವಾದಂತಹ ಒಂದು ಆಶಯವೇನೆಂದರೆ ಚಂದ್ರನ ಹೊಸ ವ್ಯಕ್ತಿತ್ವವನ್ನು ಕಟ್ಟಿಕೊಡುವುದು. ಹಾಗೆ ಈ ಕಾದಂಬರಿ ಶುರುವಾಗುವುದೇ ಒಂದು ರೀತಿಯಲ್ಲಿ ನಿರೂಪಣೆಯಿಂದ. ನಿರೂಪಣೆಯ ಕೇಂದ್ರ ಪಾತ್ರವೇ ಚಂದ್ರ. ನಿರೂಪಣೆ ನಡೆಯುವಂಥದ್ದೇ ಚಂದ್ರನ ಪಾತ್ರದ ಮೂಲಕ. ಆತ ಮುತ್ತಿನ ಕೆರೆಯಲ್ಲಿ SSLC ಮುಗಿಸಿ ಕಾಲೇಜನ್ನು ಸೇರಲಿಕ್ಕೆ ಆತನ ಹಿರಿಯ ಗೆಳೆಯನಾದಂತಹ ಶಿವಣ್ಣನ ಜೊತೆಗೆ ಆತ ಮೈಸೂರಿಗೆ ಬರ್ತಾನೆ. ಆ ಮೈಸೂರಿನಲ್ಲಿ ಚಂದ್ರನ ಹೊಸ ಬದುಕು ಆರಂಭವಾಗ್ತದೆ. ನಗರಗಳಲ್ಲಿ ಇರುವಂತಹ ಹೊಸ ಸವಾಲುಗಳನ್ನು ಎದುರಿಸುವಂತಹ ರೀತಿ, ಚಂದ್ರ ಎದುರಿಸುವಂತಹ ರೀತಿ ಈಗಿನ ಕಾಲದ ಎಲ್ಲ ಹೊಸ ಹುಡುಗರಿಗೂ ಕೂಡ ಒಂದು ರೀತಿಯಲ್ಲಿ ದಾರಿದೀಪದ ಹಾಗಿದೆ. ನಗರದ ಸಾಂಸ್ಕೃತಿಕ ವಾತಾವರಣ ಇರ್ಬೋದು, ಕಾಲೇಜಿನ ಪ್ರಗತಿಪರ ವಾತಾವರಣ ಇರ್ಬೋದು, ಗೆಳೆಯ ಗೆಳತಿಯರ ಸ್ನೇಹ ಇರ್ಬೋದು, ಅಧ್ಯಾಪಕರ ಕಾಳಜಿ ಇರ್ಬೋದು, ಇವೆಲ್ಲವೂ ಕೂಡ ಹಳ್ಳಿಯಿಂದ ಬಂದಂತಹ ಚಂದ್ರುವಿಗೆ ಒಂದು ರೀತಿಯಲ್ಲಿ ಹೊಸ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿಕ್ಕೆ ಸಹಾಯಕವಾಗ್ತದೆ. ಆತ ಮೈಸೂರಿನಲ್ಲಿ ಹಣವಿಲ್ಲದೆ ತನ್ನ ಓದನ್ನು ಮುಂದುವರಿಸಲು ಆತ ಒಂದು ರೀತಿಯಲ್ಲಿ ಕಂಗಾಲಾಗಿ ಬಿಡ್ತಾನೆ. ಅಂದರೆ ಹೇಗೆ ಓದನ್ನು ಮುಂದುವರಿಸುವುದು, ಹಣವಿಲ್ಲದೆ ಯಾವ ರೀತಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸುವುದು ಅನ್ನುವಂತಹ ಒಂದು ದಾರಿ ಕಾಣದ ಸ್ಥಿತಿ ಆತನಿಗೆ ಒಮ್ಮೆ ಒದಗಿ ಬರ್ತದೆ. ಆದರೆ ಇದಕ್ಕೆ ನೆರವಾಗುವಂಥ ಅಂಶ ಒಂದು ಆ ಚನ್ನಪಟ್ಟಣದ ಬೊಂಬೆಗಳ ಲೋಕ. ಇದೊಂದು ಕಾದಂಬರಿಯ ಮುಖ್ಯವಾದಂತಹ ಘಟ್ಟಗಳಲ್ಲಿ ಇರುವಂಥದ್ದು. ಚಂದ್ರನಲ್ಲಿ ಹುದುಗಿರುವಂತಹ ಕಲೆಯ ಶ್ರಮಜೀವನದ ಅಂಶ ಅವನು ಕಲಾವಿದ ರಾಮಚಂದ್ರನ ಮನೆಯಲ್ಲಿ ಆ ಚನ್ನಪಟ್ಟಣದ ಬೊಂಬೆಯನ್ನು ಕಲಿಯುವಂತಹ ಘಟ್ಟದಲ್ಲಿ ಹೊರಹೊಮ್ಮುತ್ತದೆ. ಬಾಲ್ಯದಲ್ಲಿಯೇ ಚಂದ್ರು ಕಷ್ಟಪಟ್ಟು ಕೆಲಸ ಮಾಡುವಂಥವನು.
ಎಲ್ಲವನ್ನೂ ಕೂಡ ಕಲಿತಂತಹ, ಅಂದರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ಒಂದು ಹದವನ್ನು ಬಲ್ಲಂತಹ ಚಂದ್ರ ಮುಂದೆ ಈ ಬೊಂಬೆ ಕಲೆಯನ್ನು ಕಲಿತಾ ಹೋಗ್ತಾನೆ. ಬೊಂಬೆ ಕಲೆಯನ್ನು ಕಲಿತು, ಬೊಂಬೆ ಮಾಡುವುದನ್ನು ಕಲಿತು ತನ್ನ ಕಾಲ ಮೇಲೆ ತಾನೇ ನಿಲ್ಲುವಂತಹ ರೀತಿ ಇದು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ರೀತಿಯಲ್ಲಿ ಆದರ್ಶವಾಗಿ ನಿಲ್ತದೆ. ಚನ್ನಪಟ್ಟಣದ ಬಳಿಯ ಪುಟ್ಟ ಹಳ್ಳಿಯೊಂದರಲ್ಲಿ ಬೊಂಬೆ ಮಾಡುತ್ತಾ ಸ್ವಾವಲಂಬಿಯಾಗಿ ಜೀವನ ನಿರ್ವಹಿಸುವಂಥ ಇಡೀ ಸಮುದಾಯವನ್ನು ನೋಡಿದಂತಹ ಚಂದ್ರ ಹಾಗೂ ಶಿವಣ್ಣ ಅವರೂ ಕೂಡ ಈ ಕಲೆಯಿಂದ ಸ್ಫೂರ್ತಿಗೊಳ್ತಾ ಹೋಗ್ತಾರೆ. ಹಾಗೆ ಇವರು ಈ ರೀತಿ ಗೊಂಬೆಯನ್ನು ಮಾಡುವಂಥದ್ದು, ಇದನ್ನು ನೋಡಿದಂತಹ ಆ ಕಾಲೇಜಿನದ್ದು ಇರ್ಬೋದು ಅಥವಾ ವಿಶ್ವವಿದ್ಯಾಲಯಗಳಿಂದ ಹೊರಬರುವಂಥ ಈಗಿನ ತರುಣ ತರುಣಿಯರೂ ಕೂಡ ತಾವು ಮುಂದೆ ಅನುಭವಿಸಲಿರುವಂಥ ನಿರುದ್ಯೋಗವನ್ನು ಹೋಗಲಾಡಿಸುವಂತಹ, ಅಂದರೆ ಆ ನಿರುದ್ಯೋಗದ ಪ್ರಶ್ನೆಗಳನ್ನು ದಿಟ್ಟವಾಗಿ ಎದುರಿಸುವಂತಹ ಒಂದು ಹಾದಿಯನ್ನು ಕೂಡ ಕಾಣ್ತಾ ಹೋಗ್ತಾರೆ. ಈ ಕಾದಂಬರಿಯಲ್ಲಿ ತನ್ನ ಬಾಳಿನ ಎಲ್ಲ ಘಟ್ಟಗಳು ಕೂಡ ಸ್ನೇಹದಿಂದಲೇ, ಅಂದರೆ ಒಂದು ಸ್ನೇಹ ವ್ಯಕ್ತಿತ್ವದಿಂದಲೇ ಸಂಭವಿಸಿರುವುದನ್ನು ಗಮನಿಸಿದಂತಹ ಚಂದ್ರ ಬಹಳಷ್ಟು ರೋಮಾಂಚನಗೊಳ್ತಾ ಹೋಗ್ತಾನೆ. ಈ ಸಂಬಂಧಗಳು ಹಾಗೂ ಸ್ನೇಹದ ಜೀವಪೋಷಕ ಗುಣಗಳು ಚಂದ್ರನನ್ನು ಸದಾ ಪೊರೆಯುತ್ತಾ ಇರ್ತವೆ. ಅಂದರೆ ಆತನಲ್ಲೇ ಇರುವಂಥದ್ದು ಕೂಡ ಆ ಒಂದು ಸ್ನೇಹದ ಅಂಶವೇ. ಬಡತನ ಹಾಗೂ ಜಾತಿಯ ದಮನವನ್ನು ಅನುಭವಿಸಿದಂತಹ ಶಿವಣ್ಣ ಈ ಚಂದ್ರನಿಗೆ ಒಳ್ಳೆಯ ಗೆಳೆಯನೂ ಆಗ್ತಾನೆ, ಗುರುವೂ ಆಗ್ತಾನೆ. ಹಾಗೆ ಚಂದ್ರನ ವ್ಯಕ್ತಿತ್ವದ ಮೇಲೆ ಮೊದಲ ಪ್ರಭಾವ ಅಂದರೆ ಆತನ ತಾಯಿಯದೇ ಆಗಿರ್ತದೆ, ನಂತರ ಶಿವಣ್ಣ. ಹಾಗೆ ಇನ್ನೊಂದು ಪಾತ್ರಗಳು ರಾಮದಾಸ್ ಮೇಷ್ಟ್ರಿ ಇರ್ಬೋದು, ಶಿವತೀರ್ಥನ್ ಮೇಷ್ಟ್ರಿ ಇರ್ಬೋದು, ಫೆಮಿನಿಸ್ಟ್ ರಾಧಾ, ಹಾಗೆ ಸಾಮಾಜಿಕ ಚಳುವಳಿಗಳ ಅನೇಕ ಸಂಗಾತಿಗಳು ಅವನ ವ್ಯಕ್ತಿತ್ವವನ್ನು ರೂಪಿಸ್ತಾ ಹೋಗ್ತಾರೆ. ಇದೆಲ್ಲದರ ಫಲವಾಗಿ ಅವನಲ್ಲಿ ಹೊರಹೊಮ್ಮುವಂಥದ್ದು ಸನ್ನಡತೆ, ಜವಾಬ್ದಾರಿ, ಸದಭಿರುಚಿ ಇರ್ಬೋದು, ಸ್ವಪರೀಕ್ಷೆಯ ಗುಣಗಳು, ಇವೆಲ್ಲವೂ ಕೂಡ ಚಂದ್ರುವಿನಲ್ಲಿ ಆತನ ವ್ಯಕ್ತಿತ್ವ ಬೆಳೆಯಲು ಒಂದು ಗಟ್ಟಿ ಹಾದಿಯನ್ನು ರೂಪಿಸ್ತಾ ಹೋಗ್ತವೆ. ಮೈಸೂರಿನಲ್ಲಿ BA ಓದು ಮುಗಿಸಿ ಅಲ್ಲಿ ಕೆಲಸಕ್ಕಾಗಿ ಅಲೆದರೂ ಯಾವುದೇ ಕೆಲಸ ಸಿಗದೇ ಆತ ಊರಿಗೆ ಬರ್ತಾನೆ. ಅಲ್ಲಿ ಸೋಲಿಗರ ಪ್ರಾಜೆಕ್ಟ್ನಲ್ಲಿ ಒಂದು 3 ವರ್ಷ ಅವನು ಕೆಲಸ ಮಾಡ್ತಾನೆ. ಕೆಲಸ ಮಾಡಿ ಬಂದ ನಂತರ ಒಂದು ರೀತಿಯಲ್ಲಿ ದಿಕ್ಕಿಲ್ಲದ ಸ್ಥಿತಿಯಲ್ಲಿ ಇದ್ದಾಗ ಅವನ ಬದುಕಿನಲ್ಲಿ ಆಕಸ್ಮಿಕವಾಗಿ ಹೈಸ್ಕೂಲ್ ಕ್ಲಾಸ್ಮೇಟ್ ಭಾರತಿ ಅನ್ನುವಳು ಕಾಣಸಿಗ್ತಾಳೆ. ಅಲ್ಲಿಂದ ಕಥೆಗೆ ಹೊಸ ತಿರುವು ದೊರಕ್ತಾ ಹೋಗ್ತದೆ. ಈ ಸಂದರ್ಭದಲ್ಲಿ ಚಂದ್ರ ಭಾರತೀಯ ಮಹಿಳೆಯರ ಭೀಕರ ದಮನಕ್ಕೆ ಕಾರಣವಾಗಿರುವಂಥ ವೈಧವ್ಯ, ಅಂದರೆ ಚಿಕ್ಕ ಪ್ರಾಯದಲ್ಲಿ ಇರ್ಬೋದು ಅಥವಾ ಗಂಡ ಸಾಯುವಂಥದ್ದು ಇರ್ಬೋದು, ಅವರು ಅನುಭವಿಸುವಂತಹ ಏಕಾಕಿತನದ ಅನುಭವಕ್ಕೆ ಅವನು ಕೂಡ ಒಳಗಾಗ್ತಾನೆ, ಅದನ್ನು ನೋಡ್ತಾ ಹೋಗ್ತಾನೆ. ಈ ಘಟ್ಟದಲ್ಲಿ ಚಂದ್ರ ಫೆಮಿನಿಸ್ಟ್ ರಾಧಾಳ ಸಂಪರ್ಕದ ಅಡಿಯಲ್ಲಿ ವೈಧವ್ಯ ಮತ್ತು ಅದರಿಂದ ಹುಟ್ಟುವ ಹೆಣ್ಣಿನ ಸಂಕಷ್ಟಗಳಿಗೆ ಪರಿಹಾರವನ್ನು ಹುಡುಕಲು ಯತ್ನಿಸ್ತಾನೆ. ಈ ನಿಟ್ಟಿನಲ್ಲಿ ಆತನನ್ನು ತೊಡಗಿಕೊಳ್ಳುವ ಹಾಗೆ ಮಾಡಿದ್ದು ಘಟಶ್ರಾದ್ದ ಹಾಗೂ ಸಂಸ್ಕಾರ ಅನ್ನುವಂತಹ ಕಾದಂಬರಿಗಳು. ಈ ಸಾಂಪ್ರದಾಯಿಕ ಸಮಾಜದಲ್ಲಿ ನಡೆಯುತ್ತಿರುವಂಥ ಇಂತಹ ಸ್ತ್ರೀ ದಮನಕ್ಕೆ ನಿಸ್ವಾರ್ಥ ಪ್ರೇಮವೇ ಉತ್ತರವಾಗಬಲ್ಲದು ಎಂಬುದನ್ನು ಚಂದ್ರ ವಿಧವೆ ಭಾರತಿಯನ್ನು ಮದುವೆಯಾಗಲು ಒಪ್ಪಿಕೊಳ್ಳುವುದರ ಮೂಲಕ ಸಾಬೀತುಪಡಿಸ್ತಾ ಹೋಗ್ತಾನೆ. ಹಾಗೆ ಚಂದ್ರ ಭಾರತೀಯರ ಭೇಟಿ ಇರ್ಬೋದು, ಸ್ನೇಹ ಇರ್ಬೋದು, ಸಂಬಂಧ ಇರ್ಬೋದು, ಅವರಿಬ್ಬರನ್ನು ಒಂದು ಭೀಕರವಾದಂತಹ ಈ ವೈಧವ್ಯದ ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ನೀಡುವಂಥ ಒಂದು ಕ್ರಾಂತಿಕಾರಕ ದಿಟ್ಟ ನಿರ್ಧಾರವನ್ನು ಕೈಗೊಳ್ಳುವುದನ್ನು ಕೂಡ ನಾವು ಈ ಕಾದಂಬರಿಯಲ್ಲಿ ಕಾಣಬಹುದು. ಬಾಲ್ಯದಿಂದಲೂ ಕೂಡ ಚಂದ್ರ ಕಂಡಂತಹ ವಿಧವೆಯರ ದುಃಖ ಆತನ ತಾಯಿಯ ಮುಖಾಂತರ ಅವನಿಗೂ ಕೂಡ ಅದರ ಅರಿವಿರ್ತದೆ. ಹಾಗೆ ಬಾಲ್ಯಕಾಲದ ಸಖಿ ಕಮಲಿ ಗಂಡನನ್ನು ಕಳೆದುಕೊಂಡು ಮರುಮದುವೆಯಾದ ಘಟನೆಯೂ ಕೂಡ ಅವನ ಮನಸ್ಸಿನ ಒಳಗೆ ಮಥಿಸ್ತಾ ಹೋಗ್ತದೆ, ಹೊಸ ದಾರಿಯನ್ನು ಹುಡುಕುವ ಹಾಗೆ ಮಾಡ್ತದೆ. ಅವನನ್ನು ಒಂದು ರೀತಿಯಲ್ಲಿ ಹೊಸ ಮನುಷ್ಯನನ್ನಾಗಿ ಮಾಡ್ತಾ ಹೋಗ್ತದೆ. ಇನ್ನು ಮುಂದಿನ ಪ್ರಶ್ನೆ ಗಮನಿಸ್ತಾ ಹೋಗಿ ವಿದ್ಯಾರ್ಥಿಗಳೇ. ಚಂದ್ರ ಬಾಲ್ಯದಲ್ಲಿ ಹೈಸ್ಕೂಲ್ನಲ್ಲಿ ಹಾಡಿನ ಕಮಲಿಗೆ ಆಕರ್ಷಿತವಾದ ಪ್ರಸಂಗವನ್ನು ವಿವರಿಸಿ ಅಥವಾ ಚಂದ್ರ ಕಮಲಿಗೆ ಆಕರ್ಷಿತನಾದ ಪ್ರಸಂಗದ ಔಚಿತ್ಯ ಕುರಿತು ವಿವೇಚಿಸಿರಿ. ಚಂದ್ರ ಕಮಲಿಗೆ ಆಕರ್ಷಿತವಾದಂತಹ ಪ್ರಸಂಗ ಈ ಕಾದಂಬರಿಯಲ್ಲಿ ಬಹಳಷ್ಟು ಸ್ವಾರಸ್ಯಪೂರ್ಣವಾಗಿ ಚಿತ್ರಿತಗೊಂಡಿದೆ. ಹೈಸ್ಕೂಲ್ನಲ್ಲಿ ಇದ್ದಾಗ ಕಮಲಿ ಹಾಡು ಹಾಡುವುದಕ್ಕೆ ಬಹಳಷ್ಟು ಪ್ರಸಿದ್ಧಳಾಗಿದ್ದವಳು. ಹೀಗಾಗಿ ಅವಳಿಗೆ ಹೈಸ್ಕೂಲ್ನಲ್ಲಿ ಎಲ್ಲರೂ ಕೂಡ ಹಾಡಿನ ಕಮಲಿ ಅಂತಲೇ ಕರೀತಾ ಇದ್ರು. ಮೇಷ್ಟ್ರು ಪಾಠ ಮಾಡಿ ಬೇಜಾರಾದಾಗಲೆಲ್ಲ ಈ ಕಮಲಿಗೆ ಹಾಡಲು ಹೇಳ್ತಾ ಇದ್ರು. ಅವಳು ಹಾಡ್ತಾ ಇದ್ದಂತಹ ನವಿಲೇ ನವಿಲೆ ಹೆಣ್ಣವಿಲೆ ಸಿರಿ ನವಿಲೆ ಸಿರಿ ನವಿಲೆ ಅನ್ನುವಂಥ ಹಾಡು ಕೂಡ ಚಂದ್ರನಿಗೆ ಬಾಯಿ ಪಾಠವಾಗಿತ್ತು. ಈ ಹಾಡು ಅದೇಕೋ ಏನೋ ಕಮಲಿಗೆ ಹೇಳಿ ಮಾಡಿಸಿದಂತಿದೆ ಅನ್ನಿಸ್ತಾ ಇತ್ತು ಚಂದ್ರನಿಗೆ. ಏನಾದರೂ ಮಾಡಿ ಈ ವರ್ಷದ ಸ್ಕೂಲ್ ಡೇ ಹೊತ್ತಿಗೆ ಹಾಡಿನ ಕಮಲಿಗೆ ಸೈಡ್ ಹೊಡೆಯಬೇಕು ಎನ್ನುವುದು ಚಂದ್ರನ ನಿರ್ಧಾರವಾಗಿತ್ತು. ಅಂತೆಯೇ ಆತ ಆ ಪದ್ಯವನ್ನು ಕಂಠಪಾಠ ಮಾಡ್ತಾ ಇದ್ದ. ಚಂದ್ರ SSLC ಪರೀಕ್ಷೆಯಲ್ಲಿ ಇಡೀ ತಾಲೂಕಿಗೆ ಫಸ್ಟ್ ಬಂದಾಗ ಕಮಲಿಯೇ ಉತ್ಸಾಹದಿಂದ ಬಂದು ಆತನಿಗೆ ಮೈಸೂರು ಪಾಕ್ ಕೊಟ್ಟು, ನಾನಂತೂ ಇನ್ನು ಕಾಲೇಜಿಗೆ ಮೈಸೂರು ಕಡ್ಡಿಗೆ ಹೊರಬೇಕಣಪ್ಪ, ಈ ಊರು ಸಾವಸ ಸಾಕಪ್ಪ ಸಾಕು ಬರ್ತೀನಿ ಎಂದು ಸ್ಕೂಲ್ನತ್ತ ಓಡಿದ್ದಳು. ಕಮಲಿಯ ಓಟವನ್ನೇ ನೋಡುತ್ತಾ ಬಾಯ್ಬಿಟ್ಟುಕೊಂಡು ನಿಂತ ಚಂದ್ರನಿಗೆ ಒಳಗೆಲ್ಲೋ ಸೇರಿಕೊಂಡಿದ್ದ ಕಮಲಿಯ ಲೋಕ ಮೆಲ್ಲಗೆ ಹೊರಬರತೊಡಗಿತು. ಇದ್ದಕ್ಕಿದ್ದಂತೆ ಹಾಡಿನ ಕಮಲಿ ಕಾಲೇಜು ಓದಲು ಮೈಸೂರಿಗೆ ತಾನೂ ಕೂಡ ಹೋಗಬೇಕು ಎನಿಸ್ತಾ ಇತ್ತು. ಕಮಲಿ ಹಾಡ್ತಾ ಇದ್ದಂಥ ಚಿತ್ರ ಕಣ್ಣೆದುರು ಸುಳಿಯತೊಡಗಿತು. ಕೊನೆಗೂ ಚಂದ್ರ ಕಾಲೇಜು ಓದಲು ಮೈಸೂರಿಗೆ ಹೋದ. ಆದರೆ ಆತ ಹೊರಟ ದಿನ ಹಾಡಿನ ಕಮಲಿ ಫಸ್ಟ್ ಬಸ್ಸಿನಲ್ಲಿ ಮೈಸೂರಿಗೆ ಹೊರಟಂತೆ ಕಾಣಲಿಲ್ಲ. ಮೈಸೂರಿಗೆ ಬಂದ ಮೇಲೂ ಕಮಲಿಯನ್ನು ಮರೆಯದ ಚಂದ್ರ ಅವಳಿಗಾಗಿ ಮಹಾರಾಣಿ ಕಾಲೇಜ್, JSS ಕಾಲೇಜ್ಗಳಲ್ಲೆಲ್ಲ ಅಲೆದು ಸೂಕ್ಷ್ಮವಾಗಿ ಕಣ್ಣಾಡಿಸಿ ನೋಡಿದ. ಆದರೆ ಕಮಲಿ ಮಾತ್ರ ಆತನ ಕಣ್ಣಿಗೆ ಕಾಣಲೇ ಇಲ್ಲ. ಮುಂದೆ ಶಿವಣ್ಣನಿಂದ ಕಮಲಿ ಇಂಜಿನಿಯರ್ ಒಬ್ಬನನ್ನು ಪ್ರೀತಿಸಿ ಮದುವೆಯಾದದ್ದು, ಆ ಗಂಡನನ್ನು ಕಳೆದುಕೊಂಡು ಕಮಲಿ ಮತ್ತೊಂದು ಮದುವೆ ಮಾಡಿಕೊಂಡಿದ್ದು ಚಂದ್ರನಿಗೆ ತಿಳಿಯುತ್ತದೆ. ಆಗ ಕಮಲಿಯನ್ನು ಸಂಪೂರ್ಣವಾಗಿ ಮರೆತಂತಹ ಚಂದ್ರ ವಿಧವೆ ಭಾರತಿಯನ್ನು ಮದುವೆಯಾಗಲಿಕ್ಕೆ ನಿರ್ಧರಿಸ್ತಾನೆ. ಇನ್ನು ಮೂರನೇ ಪ್ರಶ್ನೆ ನೋಡಿ. ಚಂದ್ರ ಭಾರತೀಯರ ಪ್ರಣಯ ಪ್ರಸಂಗ ಕುರಿತು ವಿವರಿಸಿರಿ. ಇದೆಲ್ಲ 5 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಅಥವಾ ಚಂದ್ರ ಭಾರತಿ ಇಬ್ಬರು ಒಬ್ಬರಿಗೊಬ್ಬರು ಆಕರ್ಷಿತರಾದ ಪ್ರಸಂಗದ ಔಚಿತ್ಯವನ್ನು ವಿಶ್ಲೇಷಿಸಿ. ಉತ್ತರ ನೋಡಿ. Nataraj huliyar ಇವರು ಬರೆದಂತಹ ಕಾಮನ ಹುಣ್ಣಿಮೆ ಈ ಕಾದಂಬರಿಯಲ್ಲಿ ಚಂದ್ರ ಮತ್ತು ಭಾರತೀಯರ ಪ್ರಣಯ ಪ್ರಸಂಗವೂ ಒಂದು. ಭಾರತಿ ಚಂದ್ರನ ಹೈಸ್ಕೂಲ್ ಕ್ಲಾಸ್ಮೇಟ್ಗಳಲ್ಲಿ ಒಬ್ಬಳು. ಸುಮಾರು 7-8 ವರ್ಷಗಳ ಕೆಳಗೆ ಹೈಸ್ಕೂಲ್ನಲ್ಲಿದ್ದಾಗಲೂ ಆಕೆಯನ್ನು ಒಮ್ಮೆ ನೋಡಿದ್ದ. ಭಾರತಿಯನ್ನು ಮತ್ತೆ ನೋಡುವ ಗಳಿಗೆ ಚಂದ್ರನಿಗೆ ಎಂದೂ ಕೂಡ ಬಂದಿರಲಿಲ್ಲ. ಎಂದೂ ಅಷ್ಟಾಗಿ ಅವಳ ನೆನಪು ಕೂಡ ಇರಲಿಲ್ಲ. ಮೈಸೂರಿನ ರೂಮ್ ಖಾಲಿ ಮಾಡಿ ಊರಿಗೆ ಬಂದು ಆಮೇಲೆ ಸೋಲಿಗರ ಪ್ರಾಜೆಕ್ಟ್ನಲ್ಲಿ 3 ವರ್ಷ ಸುತ್ತಾಡಿ ಬಂದು ಯಾವುದೇ ಕೆಲಸ ಸಿಗದೇ ಇದ್ದಾಗ ಆತ ಬೇಜಾರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ಭಾರತಿ ಎದುರಾಗ್ತಾಳೆ. ಭಾರತಿಯ ಭೇಟಿಯಾಗ್ತದೆ. ಇದೊಂದು ಪೂರ್ವ ನಿರ್ಧರಿತವಾದಂತಹ ಭೇಟಿಯಾಗಿರದೆ ಆಕಸ್ಮಿಕವಾದ ಭೇಟಿಯಾಗಿತ್ತು. ಗೆಳೆಯನೊಬ್ಬನ ಕಾಲೇಜು ಫಂಕ್ಷನ್ಗೆ ಅಂತ ಹುಣಸೂರಿಗೆ ಹೋಗಿದ್ದಂತಹ ಚಂದ್ರ ಅಲ್ಲಿಂದ ವಾಪಸ್ ಮೈಸೂರಿಗೆ ಬಂದು ಊರಿಗೆ ಹೋಗಲು ಬಸ್ ಕಾಯ್ತಾ ಇದ್ದ. ಮುತ್ತಿನ ಕೆರೆಗೆ ಹೊರಟಿದ್ದಂಥ ಭಾರತಿ ಅದೇ ಬಸ್ ಸ್ಟ್ಯಾಂಡಿಗೆ ಬಂದು ಚಂದ್ರನನ್ನು ನೋಡಿಯೋ ನೋಡದಂತೆ ತಿರುಗಿ ಕುಳಿತಿದ್ದು. ಅವಳನ್ನು ನೋಡಿದಂಥ ಚಂದ್ರ ಕೂಡ ಸಂಕೋಚದಿಂದ ಸುಮ್ಮನಾಗ್ತಾನೆ. ಆದರೆ ಬಸ್ನಲ್ಲಿ ಸೀಟ್ ಸಿಗದ ಭಾರತಿಗೆ ಸೀಟನ್ನು ಬಿಟ್ಟುಕೊಡ್ತಾನೆ. ನಂತರ ಇಬ್ಬರಿಗೂ ಕೂಡ ಮಾತು ಬೆಳೆದು ಒಬ್ಬರಿಗೊಬ್ಬರು ತಮ್ಮ ಹೈಸ್ಕೂಲ್ನ ಆ ದಿನಗಳನ್ನು ನೆನಪಿಸ್ತಾ ಹೋಗ್ತಾರೆ.
ಅಲ್ಲಿಂದ ಭಾರತಿ ತನ್ನ ಜೀವನದಲ್ಲಿ ಏನೆಲ್ಲ ಆಯಿತು ಅನ್ನುವಂತಹ ಆ ಕಥೆಯನ್ನು ಹೇಳ್ತಾ ಹೋಗ್ತಾಳೆ. 6 ತಿಂಗಳ ಹಿಂದೆ ತನಗೆ ಅಪಾಯಿಂಟ್ಮೆಂಟಾಗಿ ತನ್ನನ್ನು ತಾವರೆಕೆರೆ ಮಿಡ್ಲ್ ಸ್ಕೂಲಿಗೆ ಹಾಕಿದ್ದನ್ನು, ಹಾಗೆ ಅದೇನೋ ಕಾಯಿಲೆಯಲ್ಲಿ ತನ್ನ ಗಂಡನನ್ನು ಕಳೆದುಕೊಂಡದ್ದನ್ನು, ಮಾಟಗಾನಹಳ್ಳಿ ಹೆಡ್ಮೇಸ್ಟ್ರು ಬಸಪ್ಪ ಅವರ ವೈಚಾರಿಕ ಪ್ರಭಾವಕ್ಕೆ ಒಳಗಾಗಿ ತಾನು ಕುಂಕುಮ ಬಳೆ ತೆಗೆಯದೇ ಇದ್ದದ್ದನ್ನು, ಹೂ ಮುಡಿಯುತ್ತಾ ಇದ್ದುದನ್ನು ಹೇಳ್ತಾಳೆ ಭಾರತಿ. ತನ್ನ ಸ್ಟಾಪ್ ಬರುತ್ತಿದ್ದಂತೆ ಬರಲ ಎಂದು ಭಾರತಿ ಹೊರಟಿದ್ದನ್ನೇ ನೋಡುತ್ತಾ ಚಂದ್ರನಿಗೆ ತಾನು ಆಕೆಯನ್ನು ಇದ್ದಕ್ಕಿದ್ದ ಹಾಗೆ ಭಾರತಿಯನ್ನು ಅಂದರೆ ಆಕೆಯನ್ನಂದರೆ ಭಾರತಿಯನ್ನು ತಬ್ಬಿಕೊಂಡು ಸಮಾಧಾನ ಪಡಿಸುವ ಅಂತ ಆಗ್ತದೆ. ಹಾಗೆ ಆ ಭಾರತಿ ತನ್ನ ಕತೆ ಹೇಳುವಂಥ ಸಂದರ್ಭದಲ್ಲಿ ಆತನಿಗೆ ಚಂದ್ರುವಿಗೆ ಕಮಲಿಯು ಕೂಡ ನೆನಪಾಗ್ತಾಳೆ. ಕಮಲಿಗೂ ಈ ಭಾರತಿಗೂ ಕೂಡ ಏನೋ ಒಂದು ರೀತಿಯಲ್ಲಿ ಹೋಲಿಕೆ ಇದೆ ಅನ್ನೋದನ್ನು ಅವನು ಯೋಚಿಸ್ತಾನೆ. ತಾನು ಈ ಭಾರತಿಯನ್ನೇ ಯಾಕೆ ಮದುವೆ ಆಗಬಾರ್ದು ಅನ್ನುವಂತಹ ಒಂದು ಯೋಚನೆ ಕೂಡ ಅವನ ಮನಸ್ಸಿನ ಒಳಗೆ ಬರ್ತದೆ. ನಂತರ ಈ ಚಂದ್ರ ಭಾರತೀಯರಲ್ಲಿ ಕ್ರಮೇಣ ಸಲಿಗೆ ಬೆಳೀತಾ ಹೋಗ್ತದೆ. ಹಾಗೆ ಒಬ್ಬರನ್ನೊಬ್ಬರು ಮೆಚ್ಚಿಕೊಂಡು ಅವರು ಮದುವೆ ಕೂಡ ಆಗ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ನೀಲಗಂಗಯ್ಯನವರ ಪಾತ್ರವನ್ನು ಪರಿಚಯಿಸಿರಿ ಅಥವಾ ನೀಲಗಂಗಯ್ಯನವರ ಗುಣ ಸ್ವಭಾವದ ಚಿತ್ರಣ ಚಿತ್ರಿಸಿರಿ. ಉತ್ತರ ನೋಡಿ, ಕಾಮನ ಹುಣ್ಣಿಮೆ Nataraj huliyar ಅವರ ಅನೇಕ ಕಾದಂಬರಿಗಳಲ್ಲಿ ಒಂದು. ಈ ಕಾದಂಬರಿಯಲ್ಲಿ ಬರುವಂತಹ ಪಾತ್ರಗಳಲ್ಲಿ ನೀಲಗಂಗಯ್ಯನವರ ಪಾತ್ರವೂ ಕೂಡ ಒಂದು. ಈ ನೀಲಗಂಗಯ್ಯನವರು ಕೆಲವು ಸಮಯ ಮಠವೊಂದರಲ್ಲಿ ನೀಲಕಂಠ ಸ್ವಾಮಿಯಾಗಿದ್ದು, ನಂತರ ಆ ಸ್ವಾಮಿ ಪಟ್ಟವನ್ನು ತ್ಯಜಿಸಿ MA PhD ಮಾಡಿಕೊಂಡು ಲೆಕ್ಚರರ್ ಆಗಲು ಮೈಸೂರಿಗೆ ಹೊರಟು ಹೋಗುವಂತಹ ನೀಲಗಂಗಯ್ಯನವರ ಪಾತ್ರ ಇಲ್ಲಿ ಒಂದು ರೀತಿಯಲ್ಲಿ ವೈಚಾರಿಕ ಹಿನ್ನೆಲೆಯಲ್ಲಿ ಈ ಕಾದಂಬರಿಯಲ್ಲಿ ನಿರೂಪಿತವಾಗ್ತಾ ಹೋಗ್ತದೆ. ನೀಲಕಂಠ ಸ್ವಾಮಿ ಹೈಸ್ಕೂಲು ಮೊದಲ ವರ್ಷದಲ್ಲಿದ್ದಾಗಲೇ, ಅಂದರೆ ಇನ್ನೂ ಕೂಡ SR Neelagangayya ಆಗಿದ್ದಾಗಲೇ ಬಿಳಿಯ ಪಂಚೆ ಬಿಳಿಯ ಶರ್ಟು ಹಾಕಿಕೊಂಡು ಕ್ಲಾಸಿಗೆ ಬರ್ತಾಯಿದ್ರು. ಆಗಲೇ ಅವರನ್ನು ಸ್ವಾಮಿಯಾಗಲು ಬಿಟ್ಟಿದ್ರು. ಹೈಸ್ಕೂಲ್ನಲ್ಲಿದ್ದಾಗಲೇ ನೀಲಗಂಗಯ್ಯ ಕ್ಲಾಸಿಗೆ ಹೋಗುವಾಗ ಅತ್ತಿತ್ತ ನೋಡದೆ ನೆಲ ನೋಡಿಕೊಂಡು ಗಂಭೀರವಾಗಿ ನಡೆಯುತ್ತಾ ಇದ್ರು. ಹೈಸ್ಕೂಲ್ ಹುಡುಗಿಯರು ಗುಂಪಾಗಿ ಹೋಗುತ್ತಿದ್ದಾಗ ನೀಲಗಂಗಯ್ಯನವರ ಪಂಚೆ, ಅಂಗಿ, ನಡಿಗೆ, ಮಾತು ಇವೆಲ್ಲವನ್ನು ಅವರು ಆಡಿಕೊಂಡು ನಗ್ತಾಯಿದ್ರು. ಆದರೆ ಮುಂದೆ ಸ್ವಾಮಿಯಾಗಲಿರುವ ಅವರನ್ನು ಕಿಚಾಯಿಸಲಾಗಲಿ ಮಾತನಾಡಿಸಲಾಗಲಿ ಯಾವ ಹುಡುಗಿಯರಿಗೂ ಕೂಡ ದಮ್ಮು ಇರಲಿಲ್ಲ. ಮುಂದೆ ಕಾಲೇಜು ಓದಲು ದೂರದ ಧಾರವಾಡ ಕಡೆಗೆ ಹೋದ ನೀಲಗಂಗಯ್ಯ ಎಲ್ಲೆಲ್ಲೋ ಓದಿಕೊಂಡು ಎಷ್ಟೋ ವರ್ಷಗಳ ನಂತರ ಮುತ್ತಿನ ಕೆರೆಯ ಪಕ್ಕದಲ್ಲಿಯೇ ಇದ್ದು ಮಠಕ್ಕೆ ಬಂದು ದೊಡ್ಡ ಸ್ವಾಮಿಗಳ ಜೊತೆಗೆ ಅದು ಇದು ಕೆಲಸ ಮಾಡಿಕೊಂಡು ಮಠದಲ್ಲಿಯೇ ಇರತೊಡಗಿದ್ರು.
ನೀಲಗಂಗಯ್ಯನವರು ನೀಲಕಂಠ ಸ್ವಾಮಿಯಾದ ಮೇಲೂ ಪಕ್ಕದ ಊರಿನ ಕಾಲೇಜಿಗೆ ಹೋಗಿ 1 ಗಂಟೆ ಪಾಠ ಹೇಳುವುದು, ಅಲ್ಲಿ ಇಲ್ಲಿ ಭಾಷಣ ಮಾಡುವುದು, ಊರಿನಲ್ಲಿದ್ದ ಹಳೆಯ ಸ್ನೇಹಿತರ ಮನೆಗೆ ಭೇಟಿ ಕೊಡುವುದು ಇವೆಲ್ಲ ಮಾಡ್ತಾಯಿದ್ರು. ನೀಲಕಂಠ ಸ್ವಾಮಿಗಳು ಒಂದೊಂದು ಸಲ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಮಠದ ಹೊಲಕ್ಕೆ ಹೋಗಿ ಹೊಲವನ್ನು ಹೂಡ್ತಾಯಿದ್ರು, ಉಳುತ್ತಾ ಇದ್ರು. ಕಳೆ ಕೀಳಲು, ನಾಟಿ ಹಾಕಲು ಆಳುಗಳನ್ನು ಹುಡುಕಿಕೊಂಡು ಬೀದಿ ಬೀದಿಗೂ ಬರುತ್ತಿದ್ದರು. ಹಳೆಯ ಪರಿಚಯದವರ ಜಗಲಿಯಲ್ಲಿ ಅವರಿವರ ಹತ್ತಿರ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಚಂದ್ರನ ಅವ್ವ ಶಾಂತಕ್ಕನು ತಮ್ಮ ಸ್ಕೂಲಿನಲ್ಲಿಯೇ ಓದುತ್ತಿದ್ದಳು ಎಂಬ ಪರಿಚಯದಿಂದ ಅವಳ ಜಗಲಿಯ ಮೇಲೆ ಕುಳಿತು ಅವಳ ಹತ್ತಿರ ಕೂಡ ಮಾತನಾಡ್ತಾ ಇದ್ರು. ಅಲ್ಲಿಗೆ ಒಮ್ಮೊಮ್ಮೆ ಸಂಜೆಯ ಹೊತ್ತು ಪಾದ್ರಿ ಪಾಲಣ್ಣನೂ ಕೂಡ ಅಲ್ಲೇ ಗಂಟೆಗಟ್ಟಲೆ ಧರ್ಮ, ದೇಶ, ಬಸವಣ್ಣ, ವಚನ, ಬೈಬಲ್, ಗಾಂಧೀಜಿ ಹೀಗೆ ಏನೇನೋ ವಿಷಯಗಳ ಕುರಿತು ಮಾತನಾಡುತ್ತಾ ಮೈಮರೆಯುತ್ತಾ ಇದ್ರು. ಹೈಸ್ಕೂಲ್ನಲ್ಲಿದ್ದಾಗಲೇ ಸ್ವಾಮಿಗಳು ಶಾಂತಕ್ಕನನ್ನು ಇಷ್ಟಪಟ್ಟಿದ್ರು. ಇದ್ಯಾವುದೂ ಗೊತ್ತಿಲ್ಲದ ಅಥವಾ ಅಂಥ ಯೋಚನೆಯೇ ಇರದ ಶಾಂತಕ್ಕ 9ನೇ ಕ್ಲಾಸಿಗೆ ಬರುವ ಹೊತ್ತಿಗೆ ಸ್ಕೂಲ್ ಬಿಟ್ಟಿದ್ಲು. ಆಮೇಲೆ ಕೃಷ್ಣಪ್ಪನನ್ನು ಮದುವೆಯಾಗಿದ್ಲು. ಕೃಷ್ಣಪ್ಪ ಮಿಲಿಟರಿಗೆ ಹೋಗಿ 10-15 ವರ್ಷಗಳಾದ ಮೇಲೆ ಎಂದೋ ಒಮ್ಮೆ ಸ್ವಾಮಿಗಳು ಸುಮ್ಮನೆ ಶಾಂತಕ್ಕನಿಗೆ ಮಾತಿನ ನಡುವೆ ಹೈಸ್ಕೂಲ್ನಲ್ಲಿದ್ದಾಗಲೇ ಆಕೆಯನ್ನು ಇಷ್ಟಪಟ್ಟಿದ್ದ ವಿಷಯವನ್ನು ತಮಾಷೆಯಾಗಿ ಹೇಳಿಕೊಂಡು ನಕ್ಕಿದ್ದರು. ಅದನ್ನು ಕೇಳಿದ ಶಾಂತಕ್ಕ ಬೆಚ್ಚಿ ಬಿದ್ದು, ಬಿಡ್ತು ಅನ್ನಿ ಬುದ್ಧಿ ಎಂದಿದ್ದಳು. ಗಂಡ ಒಂದಲ್ಲ ಒಂದು ದಿನ ವಾಪಸ್ ಬರುತ್ತಾನೆ ಎಂದು ಎಷ್ಟೋ ವರ್ಷ ಶಾಂತಕ್ಕನಿಗೆ ನಂಬಿಕೆ ಇತ್ತು. ಬರುಬರುತ್ತಾ ಆತ ಬರದೇ ಇದ್ದಾಗ ಆ ನಂಬಿಕೆ ಕಡಿಮೆ ಆಗುತ್ತಾ ಹೋಗಿತ್ತು. ಕೊನೆಗೆ ಕೃಷ್ಣಪ್ಪ ತೀರಿಯೂ ಹೋಗಿದ್ದ. ಆದರೆ ಈ ಸತ್ಯ ಚಂದ್ರನಿಗೆ ತಿಳಿದಿರಲಿಲ್ಲ. ನೀಲಗಂಗಯ್ಯನವರು ಸ್ವಾಮೀಜಿ ಕೆಲಸ ಬಿಟ್ಟು ಬಿಡಲು ನಿರ್ಧರಿಸ್ತಾರೆ. ಅವರು ಡಾಕ್ಟರೇಟ್ ಮಾಡಲು ಶುರು ಮಾಡಿದ ಮೇಲೆ ತಮ್ಮ ದೊಡ್ಡ ಬುದ್ಧಿಯವರ ಹತ್ತಿರ ಹೋಗಿ, ಅಯ್ಯೋ ನನಗೆ ಈ ಮಠ ಗಿಟ ಎಲ್ಲ ಸಾಕಾಗಿದೆ ಬುದ್ಧಿ ಎಂದು ಹೇಳಿದರು. ಅವರೂ ಒಂಥರ ಲಿಬರಲೇ. ಈ ಸ್ಥಾನ ಬಿಡೋ ಹಂಗಿದ್ರೆ ಬಿಟ್ಟು ಬಿಡು, ನಿನ್ನ ಪಾಡಿಗೆ ನೀವು ಹೋಗಿ ಓದಿ ಡಾಕ್ಟರೇಟ್ ಮಾಡಿಕೊಳ್ಳಿ ಅಂದರು. ಅವರು ಒಪ್ಪಿದ ಮೇಲೆ ಮೈಸೂರಿಗೆ ಬಂದ ನೀಲಗಂಗಯ್ಯನವರು MA PhD ಮಾಡಿ ಮುಗಿಸ್ತಾರೆ. ಮೈಸೂರಲ್ಲಿ ಲೆಕ್ಚರರ್ ಆಗಲು ನಿರ್ಧರಿಸ್ತಾರೆ. ಆಮೇಲೆ ಒಂದು ದಿನ ಊರಿಗೆ ಹೋದಾಗ ನೀಲಗಂಗಯ್ಯನವರು ಮತ್ತೆ ಶಾಂತಕ್ಕನ ಹತ್ತಿರ ಮಾತನಾಡ್ತಾರೆ. ಈಗ ನಾನು ಫ್ರೀ, ಇನ್ನು ಮುಂದೆ ಅಕಸ್ಮಾತ್ ಮದುವೆ ಗಿದ್ವೆ ಆಗೋದಾದರೆ ಅದು ನಿನ್ನ ಜೊತೆ ಮಾತ್ರ ಅಂತ ಎಂದು ಹೇಳುತ್ತಾರೆ. ಶಾಂತಕ್ಕ ಇದಕ್ಕೆ ಅಳುತ್ತಾಳೆ. ಆದರೆ ನೀಲಗಂಗಯ್ಯನವರಿಗೆ ಅವಳು ತನ್ನನ್ನು ಒಪ್ಪಿಯೇ ಒಪ್ತಾಳೆ ಅನ್ನುವಂಥ ಒಂದು ನಂಬಿಕೆ ಇರ್ತದೆ. ಇದಾದ ಮೇಲೆ ಚಂದ್ರ ಭಾರತೀಯರ ವಿಷಯ ನೀಲಗಂಗಯ್ಯನವರಿಗೂ ಶಾಂತಕ್ಕನಿಗೂ ತಿಳಿಯುತ್ತದೆ. ಈ ನಿಟ್ಟಿನಲ್ಲಿ ಅವರ ಮದುವೆಗೆ ಶಾಂತಕ್ಕನನ್ನು ಒಪ್ಪಿಸಲು ಶಾಂತಕ್ಕನ ಮೆಂಟಲ್ ರೆಡಿ ಮಾಡಿದರು. ನೀಲಗಂಗಯ್ಯನವರು ಕೊನೆಗೂ ಈ ಕಾರ್ಯದಲ್ಲಿ ಯಶಸ್ವಿಯಾದ ಅವರು ಶಾಂತಕ್ಕನನ್ನು ಕೂಡ ಒಪ್ಪಿಸ್ತಾರೆ.
ಚಂದ್ರ ಭಾರತೀಯರ ಮದುವೆ ಮೈಸೂರಿನಲ್ಲಿ ನಿಶ್ಚಯಿಸಿದ್ದರಿಂದ ಮೂವರು ಅಲ್ಲಿ ಮದುವೆ ಮುಗಿಸಿ ಅಲ್ಲಿಯೇ ಇರುವ ವ್ಯವಸ್ಥೆ ಮಾಡಿಕೊಂಡು ಮೈಸೂರಿಗೆ ಹೊರಟು ಹೋಗ್ತಾರೆ. ಇದು ಈ ಪ್ರಶ್ನೆಯ ಉತ್ತರ ಆಗಿದೆ. ಇನ್ನು ಟಿಪ್ಪಣಿ ಬರೆಯಿರಿ. ಚಂದ್ರ ಅನ್ನುವಂಥ ವಿಷಯ ಕೊಟ್ಟರೆ ನಾನೀಗ ಹೇಳಿದ್ದನ್ನೇ ಪ್ರಶ್ನೆಗಳಲ್ಲಿ ಇದ್ದಂತಹ ಚಂದ್ರನ ಕುರಿತು ಏನೆಲ್ಲ ಇದೆಯೋ ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ ವಿದ್ಯಾರ್ಥಿಗಳೇ. ಇನ್ನು ಎರಡನೇದು ಶಿವಣ್ಣ ಅನ್ನುವಂಥ ಪಾತ್ರ. ಈ ಶಿವಣ್ಣ ಚಂದ್ರನ ಸ್ನೇಹಿತ, ನಿಮಗೆಲ್ಲ ಗೊತ್ತಿದೆ. ಈ ಕಾದಂಬರಿಯಲ್ಲಿ ಪ್ರಮುಖ ಪಾತ್ರವಾಗಿ ಶಿವಣ್ಣ ಬರ್ತಾನೆ. ಆ ಶಿವಣ್ಣ ಚಂದ್ರನಿಗೆ ಹೊಸ ವ್ಯಕ್ತಿತ್ವ ಬೆಳೆಯುವುದಕ್ಕೆ ಕಾರಣವಾಗಿದ್ದವನು. ಇವನೇ ಚಂದ್ರನನ್ನು ಮೈಸೂರಿಗೆ ಕರೆತಂದು ಆತನನ್ನು ಒಂದು ರೂಮ್ ಸೇರಿಸಿ ಚಂದ್ರನಿಗೆ ಧೈರ್ಯವನ್ನು ಹೇಳಿ ಮೈಸೂರಿನಲ್ಲಿ ನಿಲ್ಲುವ ಹಾಗೆ ಮಾಡಿದವನು. ಇಲ್ದಿರ ಮೈಸೂರಿಗೆ ಹೋದ ಕ್ಷಣದಲ್ಲೇ ಚಂದ್ರ ಹಿಂತಿರುಗಿ ಬರುವವನಿದ್ದ. ಚಂದ್ರ ಮೈಸೂರಿಗೆ ಸೇರುವ ಅಷ್ಟೊತ್ತಿಗಾಗಲೇ ಮೈಸೂರಿನಲ್ಲಿ ಒಂದು ವರ್ಷ ಓದಿದ್ದ ಶಿವಣ್ಣನಿಗೆ ಮೈಸೂರಿನ ಏನೆಲ್ಲ ತೊಂದರೆಗಳಿದೆಯೋ ಅದೆಲ್ಲ ತಾತ್ಕಾಲಿಕ ಎಂಬ ಸತ್ಯ ಅರಿವಿಗೆ ಬಂದಿತ್ತು. ಹಾಗಾಗಿ ಮೈಸೂರು ಎಂದರೆ ಅಲ್ಲಿನ ತಾಪತ್ರಯಗಳೆಂದರೆ ಹೆದರಿಕೊಂಡಿದ್ದ ಚಂದ್ರನಿಗೆ ಶಿವಣ್ಣ ಇಲ್ಲಿಯ ತಾಪತ್ರಯಗಳೆಲ್ಲ ಟೆಂಪರರಿ, ಕ್ರಮೇಣ ಎಲ್ಲ ಸರಿ ಹೋಗುತ್ತವೆ ಅನ್ನುವಂಥ ಧೈರ್ಯವನ್ನು ಹೇಳಿ ಚಂದ್ರ ಮೈಸೂರಿನಲ್ಲಿ ಗಟ್ಟಿಯಾಗಿ ನಿಂತು BA ಮುಗಿಸಲು ಹಾಗೂ ಅವರಿವರ ಪ್ರಭಾವಕ್ಕೆ ಒಳಗಾಗಿ ಚಂದ್ರ ಹೊಸ ವ್ಯಕ್ತಿತ್ವದೊಂದಿಗೆ ಬೆಳೆಯಲು ಈ ಶಿವಣ್ಣ ಕಾರಣನಾಗ್ತಾನೆ. ಶಿವಣ್ಣ ಬಡತನ ಹಾಗೂ ಜಾತಿಯ ದಮನವನ್ನು ಅನುಭವಿಸಿದ್ದ ಶಿವಣ್ಣ ಚಂದ್ರನಿಗೆ ಗೆಳೆಯೂ ಗುರುವೂ ಆಗಿ ನಿಲ್ತಾನೆ. ಹಾಗೆ ಈ ಚಂದ್ರನ ವ್ಯಕ್ತಿತ್ವದ ಮೇಲೆ ಮೊದಲ ಪ್ರಭಾವ ಆತನ ತಾಯಿಯದಾದರೆ ಅನಂತರದ ಪ್ರಭಾವ ಈ ಶಿವಣ್ಣನದ್ದು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನೊಂದು ಟಿಪ್ಪಣಿ, ಶಾಂತಕ್ಕ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಚಂದ್ರನ ತಾಯಿ. ಇದರಲ್ಲಿ ಚಂದ್ರನ ತಾಯಿಯಾದಂತಹ ಶಾಂತಕ್ಕನ ಪಾತ್ರ ಇಲ್ಲಿಯೂ ಕೂಡ ಚಂದ್ರನ ಆ ವ್ಯಕ್ತಿತ್ವದ ಬೆಳವಣಿಗೆ ಈ ಪಾತ್ರವೂ ಕೂಡ ಬಹಳ ಪೂರಕವಾಗಿ ನಿಲ್ತದೆ. ತನ್ನ ಗಂಡನಂತೆ ಮಗ ಚಂದ್ರನೂ ಕೂಡ ಎಲ್ಲಿ ಮಿಲಿಟರಿ ಸೇರಿ ಕಾಣೆಯಾಗಿ ಬಿಡುತ್ತಾನೋ ಏನೋ ಅನ್ನುವಂಥ ಒಂದು ದಿಗಿಲು ಶಾಂತಕ್ಕನಿಗೆ ಇರ್ತದೆ. ಹಾಗೆ ಅವಳು ಮಗನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿ ಬೆಳೆಸ್ತಾಳೆ. ಆತನ ಇಷ್ಟದಂತೆ ಸ್ಪಂದಿಸ್ತಾ ಹೋಗ್ತಾಳೆ. ಆತ ಮೈಸೂರಿಗೆ ಓದಲು ಹೋಗುವುದನ್ನು ಎಷ್ಟು ಪ್ರೀತಿಯಿಂದ ಒಪ್ಪಿಕೊಳ್ಳುತ್ತಾಳೋ ಕೊನೆಗೆ ಅಷ್ಟೇ ಪ್ರೀತಿಯಿಂದ ಆತ ಭಾರತೀಯನ್ನು ಮದುವೆಯಾಗುವ ವಿಚಾರವನ್ನು ಕೂಡ ಒಪ್ಪಿಕೊಳ್ತಾಳೆ. ಒಟ್ಟಿನಲ್ಲಿ ತನ್ನ ಮಗ ಸುಖವಾಗಿ ಇರಬೇಕು ಅನ್ನುವಂಥ ಒಂದು ಗುಣ ಶಾಂತಕ್ಕನದು. ಆ ಕಾರಣಕ್ಕಾಗಿ ಆ ಮನೆಯಲ್ಲಿ ಉಂಡುಟ್ಟು ಬೆಳೆಯುವುದಕ್ಕೆ ಯಾವುದೇ ತಾಪತ್ರಯ ಇಲ್ಲದಿದ್ದರೂ ಕೂಡ ಮಗನ ವಿದ್ಯಾಭ್ಯಾಸದ ಖರ್ಚಿಗಾಗಿ ಆಕೆ ಮುತ್ತುಗದ ಎಲೆ ಹಚ್ಚುವ ಹಾಗೂ ಸಾರಿನ ದೋಣಿ ಮಾಡುವಂತಹ ಕಾಯಕವನ್ನು ಕೈಗೆತ್ತಿಕೊಂಡವಳು. ಮಿಲಿಟರಿ ಸೇರಿದ ಗಂಡ ಒಂದು ಸಲ ಬಂದು ಮತ್ತೆ ತಿರುಗಿ ಹೋದವನು ಬರದಿದ್ದಾಗ ಆತನಿಗಾಗಿ ಕಾಯುವಂತಹ ಶಾಂತಕನ ತಾಳ್ಮೆ, ಪ್ರೀತಿ ಅಪಾರ. ಆದರೆ ಗಂಡ ಗತಿಸಿ ಹೋದದ್ದು ತಿಳಿದಾಗ ನೀಲಗಂಗಯ್ಯನವರ ಪ್ರೀತಿಗೆ ಮನಸೊತ್ತು ಮರುಮದುವೆಗೆ ಒಪ್ಪಿಕೊಳ್ಳುವುದು ಅವಳ ಬದುಕಾಗುತ್ತದೆ.
ಇನ್ನೊಂದು ಪಾತ್ರ ಬರ್ತದೆ ವಿದ್ಯಾರ್ಥಿಗಳೇ, ಲಾಲ್ ಚಂದ್ ಅಂತ. ಈ ಪಾತ್ರವೂ ಕೂಡ ಚಂದ್ರನ ಹೊಸ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಚಂದ್ರನ ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕವಾಗಬಲ್ಲಂತಹ ಆತ್ಮೀಯತೆ ಹಾಗೂ ಆರ್ಥಿಕ ಸ್ವಾವಲಂಬನೆಗಳನ್ನು ಒದಗಿಸಿಕೊಟ್ಟಂಥ ಹಿರಿಮೆ ಲಾಲ್ ಚಂದನದು. ಹಲಬಗೆಯ ಕಷ್ಟ ಸುಖಗಳ ನಡುವೆ ಚಂದ್ರನ ಮೈಸೂರಿನ ಕಾಲೇಜು ಜೀವನ PUCಯಿಂದ BAಗೆ ದಾಟ್ತದೆ. ಹೀಗೆ ನಡೀತಾ ಇರುವಾಗಲೇ ಕ್ಲಾಸ್ಮೇಟ್ ಲಾಲ್ ಚಂದ್ ಒಂದು ಸಂಜೆ ಚಂದ್ರನಿಗೆ ಜೊತೆಯಾದದ್ದು ತೀರಾ ಆಕಸ್ಮಿಕವಾಗಿರ್ತದೆ. ಲಾಲ್ ಚಂದನ ಈ ಆಕಸ್ಮಿಕ ಭೇಟಿಯೇ ಚಂದ್ರನ ಆರ್ಥಿಕ ಬದುಕಿನಲ್ಲಿ ಹೊಸ ತಿರುವನ್ನು ತಂದುಕೊಡ್ತದೆ. ಚಂದ್ರ ಆರ್ಥಿಕವಾಗಿ ಚಿಂತಿಸ್ತಾ ಇರುವುದನ್ನು ತಿಳಿದಂತಹ ಲಾಲ್ ಚಂದ್ ಈ ಬಗ್ಗೆ ಹೆಚ್ಚು ಚಿಂತಿಸಬೇಕಾಗಿಲ್ಲವೆಂದು ಧೈರ್ಯ ಹೇಳಿ ತನ್ನ ತಂದೆಯ ಬಳಿ ಬೊಂಬೆಗೆ ಬಣ್ಣ ಹಚ್ಚುವಂಥ ಕೆಲಸವನ್ನು ಈ ಚಂದ್ರನಿಗೆ ಒದಗಿಸಿಕೊಡ್ತಾನೆ. ಇದರಿಂದ ಹಣವಿಲ್ಲದೆ ಮುಂದಿನ ಓದಿನ ಬಗ್ಗೆ ಕಂಗಾಲಾದಂತಹ ಚಂದ್ರನಿಗೆ ಲಾಲ್ ಚಂದ್ನ ಈ ಸಹಾಯ ಬಹಳಷ್ಟು ನೆರವಾಗ್ತದೆ. ಚಂದ್ರನಿಗೆ ಚನ್ನಪಟ್ಟಣದ ಬೊಂಬೆಗಳು ಒಂದು ಹೊಸ ಲೋಕವನ್ನೇ ತೆರೆದು ತೋರಿಸ್ತದೆ. ಚಂದ್ರನಲ್ಲಿ ಹುದುಗಿದ್ದಂತಹ ಕಲೆಯು ಶ್ರಮಜೀವನದ ಲೋಕವನ್ನು ಕೂಡ ದಿಗ್ದರ್ಶಿಸ್ತದೆ, ಅಂದರೆ ತೋರಿಸಿಕೊಡ್ತದೆ. ಚನ್ನಪಟ್ಟಣದ ಬೊಂಬೆಗಳ ಲೋಕ ಸಹಿತ ಚಂದ್ರನ ವ್ಯಕ್ತಿತ್ವಕ್ಕೆ ಸಹಾಯಕಾರಿಯಾಗಿ ಒದಗಿ ಬರುತ್ತದೆ. ಇದಕ್ಕೆ ಪ್ರಬಲವಾಗಿ ಕಾರಣವಾಗಿ ನಿಲ್ಲತಕ್ಕಂತಹ ಪಾತ್ರ ಲಾಲ್ ಚಂದ್. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಒಂದೆರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕಾಮನ ಹುಣ್ಣಿಮೆ ಕಾದಂಬರಿಯ ಕರ್ತೃ ಯಾರು? ಉತ್ತರ Nataraj huliyar. ಎರಡನೇ ಪ್ರಶ್ನೆ, ಕಾಮನ ಹುಣ್ಣಿಮೆ ಕಾದಂಬರಿಯ ತಿರುಳು ಏನು? ಉತ್ತರ, ಕಾದಂಬರಿಯ ನಾಯಕ ಚಂದ್ರನ ಮೂಲಕ ಹೊಸ ಪೀಳಿಗೆಯ ಯುವಜನಾಂಗಕ್ಕೆ ಹೊಸ ವ್ಯಕ್ತಿತ್ವವನ್ನು ಹೇಳುವಂಥದ್ದು ಪ್ರಸ್ತುತ ಕಾದಂಬರಿಯ ತಿರುಳು. ಮೂರನೇ ಪ್ರಶ್ನೆ, ಚಂದ್ರನ ತಂದೆ ತಾಯಿ ಯಾರು? ಉತ್ತರ ಕೃಷ್ಣಪ್ಪ ಮತ್ತು ಶಾಂತಕ್ಕ. ನಾಲ್ಕನೇ ಪ್ರಶ್ನೆ, ಚಂದ್ರನ ತಂದೆಯ ಹೆಸರು ಕೃಷ್ಣಪ್ಪ ಎಂದು ಗೊತ್ತಾಗುವುದು ಎಲ್ಲಿ? ಉತ್ತರ, ಹುಸೇನ್ ಸಾಬ ತನ್ನ ಸಂಭಾಷಣೆಯಲ್ಲಿ ಕಿಸ್ನಪ್ಪ ಎಂದು ಉಚ್ಚರಿಸುವಲ್ಲಿ ಚಂದ್ರನ ತಂದೆಯ ಹೆಸರು ಕೃಷ್ಣಪ್ಪ ಅಂತ ಗೊತ್ತಾಗ್ತದೆ. ಐದನೇ ಪ್ರಶ್ನೆ, ಚಂದ್ರ ಬಾಲ್ಯದಲ್ಲಿ ಆಕರ್ಷಿತವಾದದ್ದು ಯಾರಿಗೆ? ಉತ್ತರ ಹಾಡಿನ ಕಮಲಿಗೆ. ಆರನೇ ಪ್ರಶ್ನೆ, SSLCಯಲ್ಲಿ ತಾಲೂಕಿಗೆ ಫಸ್ಟ್ ಬಂದವರು ಯಾರು? ಉತ್ತರ ಚಂದ್ರ ಅಥವಾ ಚಂದ್ರು. ಏಳನೇ ಪ್ರಶ್ನೆ, ಚಂದ್ರ SSLCಯಲ್ಲಿ ಪಡೆದ ಪರ್ಸೆಂಟೇಜ್ ಎಷ್ಟು? ಉತ್ತರ 93%. ಎಂಟನೇ ಪ್ರಶ್ನೆ, ಚಂದ್ರನ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿದವರು ಯಾರು? ಉತ್ತರ ತಾಯಿ, ಶಿವಣ್ಣ, ಲಾಲ್ಚಂದ್, ರಾಮದಾಸ್ ಮೇಷ್ಟ್ರು, ಶಿವತೀರ್ಥನ್ ಮೇಷ್ಟ್ರು. ಒಂಬತ್ತನೇ ಪ್ರಶ್ನೆ, ಕಾದಂಬರಿಯಲ್ಲಿ ಜರುಗಲಿರುವ ಮರುಮದುವೆ ಯಾರದು? ಉತ್ತರ ನೀಲಗಂಗಯ್ಯ ಮತ್ತು ಶಾಂತಕ್ಕನದು. 10ನೇ ಪ್ರಶ್ನೆ, ಚಂದ್ರು ವಿಧವಾ ವಿವಾಹ ಒಪ್ಪಿದ್ದು ಯಾರೊಂದಿಗೆ? ಉತ್ತರ ಭಾರತಿಯೊಂದಿಗೆ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.